ವಿಡಿಯೋವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೇವೆ ಏನಪ್ಪಾ ಅಂತ ಹೇಳಿದ್ರೆ ನೋಡಿ ಸ್ತ್ರೀ ದೇಹ ಸಂಪರ್ಕ ಆಗಿರ್ಬೋದು ಪುರುಷ ದೇಹ ಸಂಪರ್ಕ ಆಗಿರ್ಬೋದು ಯಾವ ರೀತಿ ಮಾಡಬೇಕು ಮನೆಯಲ್ಲೇ ಕೂತ್ಕೊಂಡು ನೋಡಿ ವೀಕ್ಷಕರೇ ಸುಲಭವಾಗಿ ಮಾಡ್ಬೋದು ನೋಡಿ ಒಬ್ಬೊಬ್ಬರ ಹತ್ರ ನೋಡಿ ಅಲ್ಲಿ ಇಲ್ಲಿ ಕೇಳಿ ಬಹಳ ಕಡೆ ಮೋಸ ಹೋಗಿರ್ತೀರಾ ಮನೆಯಲ್ಲಿ ನೋಡಿದ್ರೆ ಬಹಳ ಅಂದ್ರೆ ಅಶಾಂತಿ ಆಗ್ತಾ ಇರುತ್ತೆ ಮತ್ತೆ ನೀವು ಯಾವುದೋ ಒಂದು ಸ್ತ್ರೀಯನ್ನ ನೀವು ಇಷ್ಟಪಟ್ಟಿರ್ತೀರಾ ನೋಡಿ ಇದನ್ನ ನೀವು ಕೆಟ್ಟದಕ್ಕೆ ಬಳಸಲಿಕ್ಕೆ ಆಗುದಿಲ್ಲ ವೀಕ್ಷಕರೇ ಮನಸ್ಸಿನಲ್ಲಿ ಒಂದು ಶುದ್ಧ ಮನಸ್ಸನ್ನ ನೀವು ಇಟ್ಕೊಂಡು ಏನಿರ್ತಕ್ಕಂಥದ್ದು ಮಾಡಿದ್ರೆ ಈ ಒಂದು ಕೆಲಸವನ್ನ ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ನೀವು ಇಷ್ಟಪಟ್ಟಿರ್ತಕ್ಕಂಥ ಒಂದು ಸ್ತ್ರೀ ಆಗಿರ್ಬೋದು ಅಥವಾ ಆ ಸ್ತ್ರೀ ನಿಮಗೆ ಇಷ್ಟಪಟ್ಟು ಮೋಸ ಮಾಡಿ ಬಿಟ್ಟು ಹೋಗಿರ್ತಕ್ಕಂಥದ್ದಾಗಿರ್ಬೋದು ಆ ಸ್ತ್ರೀಯನ್ನ ನೀವು ಮರಳಿ ಪಡ್ಕೋಬೇಕು ಅಂತಕ್ಕಂಥದ್ದು ಒಂದು ಆಸೆಯಿಂದ ನೀವು ಮಾಡ್ತಾ ಇರ್ಬೋದು ಆ ರೀತಿ ನೀವು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ವೀಕ್ಷಕರೇ ಅಂದ್ರೆ ನೀವು ಕೆಟ್ಟ ದಾರಿಗೆ ಹೋದರೆ ನೋಡಿ ವೀಕ್ಷಕರೇ ಇದು ನೋಡಿ ಕೆಟ್ಟದಕ್ಕೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ ಕೆಟ್ಟದಕ್ಕೆ ಯೂಸ್ ಮಾಡ್ಲಿಕ್ಕೂ ಸಹ ಆಗೋದಿಲ್ಲ ಆ ರೀತಿ ಕೆಟ್ಟದಕ್ಕೆ ಯೂಸ್ ಮಾಡಿದ್ರೆ ವೀಕ್ಷಕರೇ ಈ ಕೆಲಸ ಆಗುದಿಲ್ಲ ವೀಕ್ಷಕರೇ ಒಂದು ಶ್ರದ್ಧೆ ಭಕ್ತಿಯಿಂದ ನೀವು ಮಾಡಿದ್ರೆ ನೂರಕ್ ನೂರ ಪರ್ಸೆಂಟ್ ಆಗುತ್ತೆ ವೀಕ್ಷಕರೇ ಇದು ಯಾವ ರೀತಿ ಮಾಡ್ಬೇಕು ತಿಳಿಸಿ ಅಂತ ನೋಡಿ ವೀಕ್ಷಕರೇ ಇವಾಗ ನೋಡಿ ಈ ಒಂದು ಲಿಂಬೆಣ್ಣನ್ನ ತಗೋಬೇಕು ಈ ಲಿಂಬೆಣ್ಣಿನ ಮೇಲೆ ಈ ರೀತಿ ಒಂದು ಮಂಡಲವನ್ನ ಹಾಕ್ಬೇಕು ವೀಕ್ಷಕರೇ ಈ ರೀತಿ ಕಾಣಿಸ್ತಾ ಇದೆಯಾ ಈ ರೀತಿ ಏನಿರ್ತಕ್ಕಂಥದ್ದು ಒಂದು ಮಂಡಲವನ್ನ ಹಾಕ್ಬೇಕು ವೀಕ್ಷಕರೇ ಈ ರೀತಿ ಮಂಡಲವನ್ನ ಹಾಕಿದ ನಂತರ ಮೇಲೆ ಗಂಡಿನ ಹೆಸರು ಹೆಣ್ಣಿನ ಹೆಸರು ಅನ್ನತಕ್ಕಂಥದ್ದು ಬರೀಬೇಕು ಇವಾಗ ಸ್ತ್ರೀಯನ್ನ ನೀವು ವಶಕ್ಕೆ ಪಡ್ಕೋಬೇಕು ಅಂತ ಹೇಳಿದ್ರೆ ಮೊದಲು ಸ್ತ್ರೀಯ ಹೆಸರನ್ನ ಬರಿಬೇಕು ಇವಾಗ ನಾನು ಮೊದಲು ಸ್ತ್ರೀಯ ಹೆಸರನ್ನ ಬರೆದಿದ್ದೀನಿ ಅಂದ್ರೆ ಲಕ್ಷ್ಮಿ ಅಂತಕ್ಕಂಥ ಒಂದು ಸ್ತ್ರೀ ಆ ಸ್ತ್ರೀಯನ್ನ ಏನಿರ್ತಕ್ಕಂಥದ್ದು ವಶಕ್ಕೆ ಪಡ್ಕೋಬೇಕು ಅದಾದ ನಂತರ ಪುರುಷನ ಹೆಸರನ್ನ ಬರೆದಿದ್ದೀನಿ ಪುರುಷನ ಹೆಸರು ಅದಾದ ನಂತರ ವೀಕ್ಷಕರೇ ಇಲ್ಲಿ ಕಾಣಿಸ್ತಾ ಇರಬಹುದು ನಿಮಗೆ ಇಲ್ಲಿ ಒಂದು ಗೊಂಬೆಯ ಒಂದು ಚಿತ್ರವನ್ನ ಬರಿಬೇಕು ಈ ರೀತಿ ಗೊಂಬೆಯ ಚಿತ್ರವನ್ನು ಬರೆದಿದ್ದಾದ ನಂತರ ಈ ರೀತಿ ಏನೇತಕ್ಕಂಥದ್ದು ಹೋಮ ರೀತಿಯಿಂದ ಏನೇತಕ್ಕಂಥದ್ದು ಪಠನೆ ಮಾಡಿ ಇದೆಲ್ಲ ಬರೆಯುವ ಸಂದರ್ಭದಲ್ಲಿ ನೋಡಿ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೊಂಡು ಬರೀಬೇಕು ವೀಕ್ಷಕರೇ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೊಂಡು ಬರಿಬೇಕು ಇದಾದ ನಂತರ ವೀಕ್ಷಕರೇ ಒಂದು ಬಿಳಿಯ ವಸ್ತ್ರವನ್ನ ತಗೋಬೇಕು ವೀಕ್ಷಕರೇ ಒಂದು ಬಿಳಿಯ ವಸ್ತ್ರವನ್ನ ತಗೊಂಡು ಅದರ ಮೇಲೆ ಈ ರೀತಿ ಒಂದು ಚಿತ್ರ ಬರೀಬೇಕು ಇಲ್ಲಿ ಕಾಣಿಸ್ತಾ ಇದೆಯಾ ಈ ಒಂದು ಚಿತ್ರ ಈ ರೀತಿ ಒಂದು ಚಿತ್ರವನ್ನ ಬರಿಬೇಕು ಅದು ಯಾವ ರೀತಿ ಬರಿಬೇಕು ಅಂತ ಹೇಳಿದ್ರೆ ಕುಂಕುಮವನ್ನ ತಗೋಬೇಕು ಕುಂಕುಮವನ್ನ ನೀರಿನಲ್ಲಿ ನೆನೆಸಿ ಬರಿಬೇಕು ಈ ರೀತಿ ಒಂದು ಚಿತ್ರವನ್ನ ಈ ರೀತಿ ಬರಿಬೇಕು ವೀಕ್ಷಕರೇ ಇಲ್ಲಿ ಕಾಣಿಸ್ತಾ ಇರ್ಬೋದಲ್ಲ ಈ ರೀತಿ ಒಂದು ಚಿತ್ರವನ್ನ ನೀವು ಬರೆದಿದ್ದ ಆದ ನಂತರ ವೀಕ್ಷಕರೇ ಅದರ ಮೇಲೆ ಇದನ್ನ ಇಟ್ಟು ಅದರಲ್ಲಿ ಒಂದ್ ರೂಪಾಯಿ ಕಾಯಿನ್ ಅನ್ನ ಹಾಕ್ಬೇಕು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೋಬೇಕು ವೀಕ್ಷಕರೇ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೊಂಡು ನಾನೊಂದು ಸ್ಕ್ರೀನ್ ಮೇಲೆ ನಿಮಗೆ ಒಂದು ಶ್ಲೋಕವನ್ನ ಹಾಕ್ತೀನಿ ಆ ಶ್ಲೋಕವನ್ನ ಪಠನೆ ಮಾಡ್ಬೇಕು ವೀಕ್ಷಕರೇ ಆ ಒಂದು ಶ್ಲೋಕವನ್ನ ಪಠನೆ ಆದ ನಂತರ ಮೂರು ಗಂಟೆನಿಂದ ಕಟ್ಟಬೇಕು ಅಂದ್ರೆ ಕಟ್ಟುವ ಸಂದರ್ಭದಲ್ಲಿ ಮೂರು ಗಂಟನ್ನು ಹಾಕ್ಬೇಕು ಮೂರು ಗಂಟನ್ನು ಹಾಕ್ತಾ ನೀವು ಮನಸ್ಸನ್ನಲ್ಲಿ ಇರ್ತಕ್ಕಂಥದ್ದು ಅಂದರೆ ಆ ಹುಡುಗಿ ನಿಮಗೆ ಯಾವ ಕಾರಣಕ್ಕೋಸ್ಕರ ಬೇಕು ಯಾವ ರೀತಿ ಇರಬೇಕು ಎಷ್ಟು ದಿನ ನಿಮ್ಮ ಜೊತೆ ಇರಬೇಕು ಅದೆಲ್ಲ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೊಂಡು ಆ ರೀತಿ ಕಟ್ಟಬೇಕು ವೀಕ್ಷಕರೇ ಅದನ್ನು ಕಟ್ಟಿದಾದ ನಂತರ ವೀಕ್ಷಕರೇ ರಾತ್ರಿ ಮಲಗುವಾಗ ನಿಮ್ಮ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು ವೀಕ್ಷಕರೇ ಅದಾದ ನಂತರ ವೀಕ್ಷಕರೇ ಬೆಳಗಿನ ಜಾವ ಏನಿರ್ತಕ್ಕಂಥದ್ದು ಎದ್ದು ಕೈಕಾಲು ಮುಖ ತೊಳ್ಕೊಂಡು ನೀವು ಸ್ನಾನ ಮಾಡಿ ಮಡಿಯಿಂದ ಏನಿರ್ತಕ್ಕಂಥದ್ದು ಶ್ರದ್ಧೆ ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡಿ ಅದಾದ ನಂತರ ದೇವರಿಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ಈ ಒಂದು ಲಿಂಬೆಹಣ್ಣನ್ನು ಕಟ್ಟಿರ್ತೀಯಲ್ಲ ಅದನ್ನ ತಗೊಂಡು ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು ಪೂಜೆ ಮಾಡಿದಾದ ನಂತರ ವೀಕ್ಷಕರೇ ಅದನ್ನ ತಗೊಂಡು ನೀವು ಅಂದ್ರೆ ಅದನ್ನ ನೀವು ಹೋಗಿ ಮೂರು ದಾರಿಗಿಟ್ಟು ಬಂದ ನಂತರ ಎರಡು ಗಂಟೆಯಲ್ಲಿ ನಿಮಗೆ ಏನಿರ್ತಕ್ಕಂಥದ್ದು ಪರಿಹಾರ ಸಿಗುತ್ತೆ ವೀಕ್ಷಕರೇ ಈ ರೀತಿ ಮಾಡ್ಲಿಕ್ಕೆ ನಿಮಗೆ ಮನೆಯಲ್ಲಿ ಬಹಳ ಅಂದ್ರೆ ಬಹಳ ಕಿರಿಕಿರಿ ಆಗ್ತಾ ಇರುತ್ತೆ ಮನೆಯಲ್ಲಿ ಅಶಾಂತಿ ಆಗ್ತಾ ಇರುತ್ತೆ ನೋಡಿ ವೀಕ್ಷಕರೇ ಈ ಒಂದು ವಿಧಾನವನ್ನ ನಿಮಗೆ ಮನೆಯಲ್ಲಿ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ ನಮ್ಮ ಗುರುಗಳು ಎಲ್ಲ ರೀತಿಯಿಂದ ತಿಳಿಸ್ಕೊಡ್ತಾರೆ ಹಾಗೆ ಅವರು ಸಹ ಏನಕ್ಕಂಥದ್ದು ಮಾಡಿ ಕೊಡ್ತಾರೆ ವೀಕ್ಷಕರೇ ಮತ್ತೆ ಇನ್ನಷ್ಟು ಸಮಸ್ಯೆ ಇದ್ರೂ ಕೂಡ ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು ಧನ್ಯವಾದಗಳು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಇನ್ನಷ್ಟು ಮಾಹಿತಿಗೆ ಬೆಲ್ ಬಟನ್ ಒತ್ತಿ ನಮಸ್ಕಾರ ವೀಕ್ಷಕರೇ